ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿರಿ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ರೀ.
ಸರ್, ನಮಗೊಂದು ಟಾಟಾ ಮ್ಯಾಜಿಕ್ಕು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಎಲ್ಲೋ ಬೋರ್ಡು.
ಹೌದು ರೀ.
ಏನೈತ್ರಿ ಸರ್ ಮಾಡಲ್ಲು?
ಮಾಡಲ್ ಎರಡು ಸಾವಿರದ ಹದಿನಾರು ರೀ.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹಾಂ ರೀ, ಹತ್ತನೇ ತಿಂಗಳ.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಮೂರು ಓನರ್ ಆಗ್ಯಾರ.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ರೀ.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಮೀಟ್ರ್ ಇದಾಗಿರ್ಬೇಕು ರೀ, ಅದು ನಾವು ನೋಡಿಲ್ಲ ರೀ.
ಬಂದಾಗೈತ್ರಾ?
ಹಾಂ ರೀ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರ್?
ಒಂದು ಅರವತ್ತು ಎಪ್ಪತ್ತರ ಮಟ್ಟ ಅದಾವೆ ರೀ.
ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಅದ ಅದಾವೆ ರೀ, ಅದಾವೆ ರೀ.
Engine condition, body condition sir?
Engine poor condition ಐತೆ ರೀ ಫುಲ್ಲ.
ಹಾಂ.
ಸ್ವಲ್ಪ ಟಿಂಕರಿಂಗ್ ಇತ್ತೆಲ್ಲ ಮಾಡ್ಸೇವಿ ರೀ.
ಹ್ಞೂ.
ಮಾಡಿಸಿ ಅಷ್ಟು ಸೀಟ್ ಕವರ್ ಹೊಸ ಹಾಕ್ಸೀವಿ. ಆಮೇಲೆ ಮ್ಯಾಲೆ ಹಾಂ ಮ್ಯಾಲೆ ಟಾರ್ಪಲ್ ಬರ್ತಲ್ಲ, ಅದನ್ನು ಹೊಸದು ಹಾಕ್ಸೀನಿ.
ಹೊಸ ಹಾಕ್ಸಿದ್ದೀರಿ? ಓಕೆ.
ಎಲ್ಲ ಸೇ ವಸ್ತು ಹೊಸದಾಗೈತೆ ರೀ ಅದು.
ಹ್ಞೂ.
ಏನು ತೊಗೋದು ಸೀದಾ ಹೊಡಿ ನೋಡಿರಿ, ಏನು ಟಿಂಟಿಂಗ್ ಇಲ್ಲ, ಏನಿಲ್ಲ. ಹಾಂ ರೀ.
ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್? ಯಾಕಂದ್ರೆ ತೊಗೊಂಡವರು ಆರಾಮಾಗಿ ಓಡಿಸ್ಕೋಬೋದಲ್ಲ?
ಓ ಓ ಓ ಆರಾಮ್ ರೀ, ಆರಾಮ್, ಏನಿಲ್ಲ. ಡೀಸೆಲ್ ಹಾಕೋದು ಹೊಡಿಯೋದು.
ಓಕೆ, ಏನು ಶೋರೂಮಲ್ಲೇ ಸರ್ವಿಸ್ ಮಾಡಿಸ್ತೀರೋ ಏನು ಹೊರಗಡೆನೂ ಕೂಡ ಮಾಡಿಸಿದಿರಿ?
ಹಾಂ, ಏನು ಶೋರೂಮ್ ಏನಿಲ್ಲ ರೀ, ಇಲ್ಲೇ ಹೊರಗೆ ಮಾಡಿಸ್ತಿರ್ತೀವಿ ರೀ.
ಹ್ಞೂ.
ಶೋರೂಮ್ಗೆ ಏನು ಹೋಗಿಲ್ಲ ರೀ.
ಓಕೆ ರೀ. ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ ಒಂದು ಹದಿನೆಂಟು ಮಟ್ಟ ಬರುತ್ತೆ ನೋಡಿರಿ.
ಹೌದ್ರಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ? ಸಣ್ಣ ಪುಟ್ಟ ಟಿಂಕರಿಂಗ್ ಕೆಲಸ ಇದೆ ಮಾಡಿಸಿದ ತಂದರೆ, ಹೌದಲ್ಲ?
ಹಾಂ, ಎಲ್ಲ ಮಾಡ್ಸೇನಿ ರೀ.
ಓಕೆ, ಏನೂ ಇಲ್ಲ ರೀ, ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ, ಏನಿಲ್ಲ ರೀ, ಎಲ್ಲ ಸಿಗ್ನಲ್ ಏನು ಯಾವ ಜಂಪಿಂದ ಏನಿಲ್ಲ ರೀ.
ಹ್ಞೂ ಹ್ಞೂ.
ಹಂಗೇನು ಇದ್ದರೂ ಒಂದು ವೇಳೆ ಇದು ಮಾಡಿಸಿ ಕೊಡೋಣ ರೀ.
ಕ್ಲಿಯರ್ ಮಾಡಿ ಕೊಡ್ತೀರಾ?
ಹಾಂ, ಹಂಗೆ ಕೇಸ್ ಇದ್ದರೂ ಅದೇನು ಇವು ಎಲ್ಲ ಮಾಡಿಸಿದ್ದೇ ಅದಾವೆ ರೀ ಎಲ್ಲವು.
ಹ್ಞೂ ಹ್ಞೂ. ಓಕೆ, ಅದೇ ಒಂದು ಏನಾದರೂ ಇದ್ದರೂ ಕೂಡ ಅದು ಥರ ನೀವು ಕರೆಕ್ಟ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ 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 ಅದು ಹೌದು ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎರಡು ಸಾವಿರ ಇದು ಅದು ಹನ್ನೆರಡನೇ ತಿಂಗ್ಳು ಮಟ್ಟ ಇರ್ಬೇಕು ರೀ ಅದು ಇನ್ಸೂರೆನ್ಸ್ ಪಾಸಿಂಗ್.
ಹಾಂ, ಓಕೆ.
ಹಾಂ, ಇದು ಈ ತಿಂಗಳನ ಮುಂದಿನ ತಿಂಗ್ಳದಾಗ ಇದು ರೋಡ್ ಟ್ಯಾಕ್ಸ್ ಮುಗೀತು ರೀ.
ಓಕೆ, ಒಟ್ಟಿನಲ್ಲಿ ಎರಡು ಮೂರು ತಿಂಗಳ ತನಕ ರನ್ನಿಂಗ್ ಐತ್ರಿ ಡಾಕ್ಯುಮೆಂಟ್ಸ್, ಎಫ್ ಸಿ ಇನ್ಸೂರೆನ್ಸ್.
ಹಾಂ, ಅದಾವೆ ಅದ ರನ್ನಿಂಗ್ ಅದಾವೆ ರೀ.
ಓಕೆ, ಏನು ಸೀಟಿಂಗ್ ಬರ್ತದೆ ರೀ ಸರ್ ಇದು?
ಇದು ಎಂಟು ಸೀಟಿಂದ ಬರುತ್ತೆ ರೀ.
ಏಟ್ ಸೀಟರ್ ಬರ್ತೈತ್ರಿ?
ಹಾಂ ರೀ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ ರೀ ಒಂದು ಎರಡು ಎಂಬತ್ತು ಹೇಳ್ತೇನೆ ರೀ.
ಹ್ಞೂ.
ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೇನೆ ರೀ, ಒಂದು ಐದು ಹತ್ತು ಸಾವಿರ ರೂಪಾಯಿ ಬಿಡ್ತೇನೆ. ಎರಡು ಅರವತ್ತು ಮಟ್ಟ ಹಿಂಗೆ ಬಿಡ್ತೇನೆ.
ಓಕೆ, ಇವಾಗ ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಹಾಕ್ಸಿರಿ?
ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ ರೀ. ನಾನು ಏನು ಇಲ್ಲ ಇಲ್ಲ, ಏನು ಹೆಂಗೈತೆ ಹಂಗೆ ಐತೆ ರೀ.
ಏನೂ ಇಲ್ಲ ರೀ.
ಈಗ ಗಾಡಿ ಹಾಕಿನಲ್ಲ ರೀ, ಹಂಗೈತಿ.
ಹ್ಞೂ ಹ್ಞೂ ಹ್ಞೂ
ಏನು ಮತ್ತೇನು ಹಾಕಿಲ್ಲ ರೀ ನಾವು.
ಓಕೆ, ರೇಟ್ ಹೇಳಕತ್ತಿದ್ದು ಎರಡು ಲಕ್ಷದ
ಎಂಬತ್ತು ಸಾವಿರ ಹೇಳ್ದೇನೆ ರೀ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡಿದ್ರು ಎರಡು ಲಕ್ಷದ ಅರವತ್ತು ಸಾವಿರ ಗಾಡಿ ಕೊಡ್ತೀರಾ?
ಬಿಟ್ಟು ಹಾಂ, ಬಂದ್ರೆ ಕೊಡ್ತೇನೆ ರೀ.
ಓಕೆ, ಏನು ಎರಡು ಅರವತ್ತು ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಬರಲಿ ರೀ, ಬಂದಿಂದ ಅವ್ರಿಗೆ ಸ್ವಲ್ಪ ನೋಡಲಿ, ನೋಡಿ ಬೇಕಂದ್ರೆ ಇದು ಮಾಡಕ್ಕೆ ಬರ್ತದೆ.
ಓಕೆ, ಗಾಡಿ ಮಾತ್ರ ಕಂಫರ್ಟಬಲ್ ಆಗೈತಲ್ಲ ಸರ್, ಅವರು ತೊಗೊಂಡು ಸ್ಕೂಲ್ ವ್ಯಾನ್ ಆಗಿರ್ಬೋದು, ಈ ಥರ ಏನು ಪರ್ಪಸಿಗೆ ಏನಾದರೂ ಯೂಸ್ ಮಾಡ್ಕೊಳಂಗಿತ್ತಂದರೆ?
ಹಾಂ ರೀ, ಏನಿಲ್ಲ ರೀ, ಎಲ್ಲ ಚೊಕ್ಕ ಐತಿ ಬೈ. ಏನೇನು ಎಲ್ಲ ಅದನ್ನೇ ಹೇಳಿನಲ್ಲ ರೀ ನಿಮ್ಗೆ, ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಸ್ಕೂಲಿಗೆ ಬಿಡ್ಬೇಕಂತೇಳಿ ಇದು ಮಾಡಿದ್ರೆ ಎಲ್ಲ ಮಾಡ್ಸಿದೇನೆ ರೀ.
ಹ್ಞೂ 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 ಓಕೆ.
ಅಷ್ಟನ್ನೊಳಗೆ ಇಲ್ಲೇ ನಮ್ಮ ಊರಾಗ ಅದು ಒಂದು ಗಾಡಿ ಮಾಡಿದಾರೆ ದೊಡ್ಡದು.
ಹ್ಞೂ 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 ಓಕೆ
ಹೀಗಾಗಿ ನಾವು ಇದು ಮಾಡೋದಿದೆ ರೀ.
ಓಕೆ ಸರ್, ಇವಾಗ ಗಾಡಿ ಅಂತೂ ಲೊಕೇಶನ್ ಎರಡು ಲಕ್ಷದ ಅರವತ್ತು ಸಾವಿರಕ್ಕೆ ಕೊಡ್ಲಾಕೆ ರೆಡಿ ಇದ್ದರೆ ಎರಡು ಅರವತ್ತು ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಹತ್ತಿರ ಬಂದರೆ?
ಹತ್ತಿರ ಬರಲಿ ರೀ, ಬಂದ್ರೆ ಏನು ಅದೇನು ಹೆಚ್ಚು ಕಡಿಮೆ ಮಾಡಕ್ಕೆ ಬರ್ತದೆ ರೀ.
ನೋಡಿ ಸರ್, ಸರಿ ಮಾಡಿಕೊಡ್ತೀರಾ?
ಹಾಂ, ಮಾಡ್ಕೊಡ್ತೇನೆ ರೀ, ಬರಲಿ.
ಹಾಂ ಓಕೆ, ಇರು ಗಾ ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಬಂದು ಇದು ಮಾಡಿ. ಲೊಕೇಶನ್ ಹುಬ್ಳಿ ರೀ.
ಹಾಂ.
ಹುಬ್ಳಿಲಿಂದ ಹಳ್ಯಾಳ ಅಂತ ಬರ್ತದೆ, ಒಂದು ಆರು ಕಿಲೋಮೀಟ್ರ್.
ಹೌದ್ರಾ?
ಹಾಂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ ಸರ್?
ಹಾಂ, ಇದನ್ನು ಹಾಕ್ರಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ,
Thank you.
ಆತು ರೀ.